ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ರಂಗನಾಥ ಆರ್ ಎಸ್. ನಾನು ತುಮಕೂರು ಲೋಕಸಭಾ ಪಕ್ಷ ಸ ಚುನಾವಣೆಗೆ ಲೋಕಶಕ್ತಿ ಬೆಂಬಲಿತ ಮತ್ತು ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದೀನಿ. ಸೊ ನನ್ನ ಏನು ವಿದ್ಯಾಭ್ಯಾಸ ಬಂದ್ಬಿಟ್ಟು ಬಿ ಕಾಮ್ ಮುಗಿಸಿಕೊಂಡು ಚಾರ್ಟರ್ಡ್ ಅಕೌಂಟೆನ್ಸಿ ಕೋರ್ಸನ್ನು ಇನ್ನೂ ಮಾಡ್ತಾ ಇದ್ದೀನಿ. ಸೊ ಈ ಸಂದರ್ಭದಲ್ಲಿ ನಾನು ಒಬ್ಬ ತು ಸ್ಥಳೀಯ ಅಭ್ಯರ್ಥಿಯಾಗಿದ್ದು, ಸೊ ಇವತ್ತೇನು ಒಂದು ಯುವ ಶಕ್ತಿ ಇವತ್ತು ಕಷ್ಟ ಪಡ್ತಾ ಇದ್ದಾರೆ. ಸೊ ನಿರುದ್ಯೋಗ ಸಮಸ್ಯೆಗಳಿರ್ಬೋದು, ಇವತ್ತು ಕೊಬ್ಬರಿ ಮತ್ತು ತೆಂಗು ಬೆಳೆಗಾರರು ಇವತ್ತು ಕಂಗಾಲಾಗಿದ್ದಾರೆ. ಇವತ್ತು ಆತ್ಮಹತ್ಯೆ ಮತ್ತು ಇಂಥ ಒಂದು ಇದರಲ್ಲಿ ಮಾಡ್ಕೊಳ್ಳೋಂಥ ಒಂದು ಪರಿಸ್ಥಿತಿಗೆ ತಂದಿಕ್ಕಿದ್ದಾರೆ. ಇವತ್ತು ಏನು ಇವತ್ತು ಬರಗಾಲ ಅನ್ನೋದು ಅತ್ಯಂತ ಆ, ದೊಡ್ಡದಾಗಿ ಎದುರಿಸ್ತಾ ಇದ್ವಿ ಇವತ್ತು ನಮ್ಮ ತುಮಕೂರಿನ ಜನಗಳು. ಇವನ್ನೆಲ್ಲ ಮುಕ್ತಿ ಪಡಿಬೇಕು ಅಂತ ಅಂದರೆ ನಾವು ನಮ್ಮಂಥ ಒಬ್ಬ ಯುವ ಅಭ್ಯರ್ಥಿನ ಯ- ಆ, ಆಯ್ಕೆ ಮಾಡಿ ಮ- ತುಮಕೂರಿನ ಮತದಾರರು ಗೆಲ್ಲಿಸ್ಬೇಕು ಅಂತ ಈ ಸುಸಂದರ್ಭದಲ್ಲಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಸೊ ನಾನು ಸಂಸತ್ಗೆ ಆಯ್ಕೆಯಾಗಿ ಬಂದರೆ ಮೊದಲನೇದಾಗಿ ಆ, ಕೊಬ್ಬರಿ ಮತ್ತು ತೆಂಗು ಬೆಳೆಗಾರರಿಗೆ ಬೆಂಬಲ ಆ, ಬೆಲೆ ಕೊಡಲು ಹೋರಾಟ ಮಾಡ್ತೀನಿ. ಎರಡನೇದು, ನಿರುದ್ಯೋಗ ಅನ್ನೋದು ತುಂಬಿ ತುಳುಕ್ ತುಳುಕಾಡ್ತಾ ಇದೆ. ಇದನ್ನ ಹೋಗಲಾಡಿಸ್ಬೇಕು ಅಂತಾನೆ ನಾನು ಆ, ಬಂದು ಉದ್ಯೋಗ ಸೃಷ್ಟಿ ಮತ್ತೆ ಉದ್ಯಮಿಗಳನ್ನಾಗಿ ನಾನು ಆ, ಸೃಷ್ಟಿ ಆ, ಮಾಡ್ತೀನಿ. ಸೊ ಇದ್ರ ಜೊತೆಗೆ ಇವತ್ತು ಬರಗಾಲ ಅನ್ನೋದು ಬಂದಿರೋದ್ರಿಂದ ಇವತ್ತು ಸೊ ಆದಷ್ಟು ನೀರಾವರಿ ವ್ಯವಸ್ಥೆಗೆ ನಾನು ಹೆಚ್ಚಿನ ಒತ್ತು ಕೊಟ್ಟು ಎಲ್ಲ ಕೆರೆಗಳಿಗೆ ಎಲ್ಲದಕ್ಕೂ ನೀರನ್ನು ತರಿಸೋ ಅಂಥ ಕೆಲಸನೂ ಕೂಡ ಮುಂದಿನ ದಿನಗಳಲ್ಲಿ ಮಾಡ್ತೀನಿ. ಇವತ್ತು ಏನು ಸರ್ಕಾರ ಏನಿದೆ, ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಇವರು ಎಲ್ಲ ಇದರಲ್ಲೂ ಕೂಡ ತುಂಬ ವೈಫಲ್ಯಗಳನ್ನ ಕಾಣ್ತಾ ಇದ್ದೀವಿ. ಸೊ ಇಂಥವ್ರನ್ನ ಎದುರು ನಾವು ನಿಂತ್ಕೊಂಡು ಏನೋ ಒಂದು ಹೋರಾಟ ಮಾಡಿದ್ರೆ ಖಂಡಿತ ನಾವು ನಮ್ಮ ಒಂದು ತುಮಕೂರು ಜಿಲ್ಲೆಯನ್ನು ಏನು ಇವತ್ತು ಆ, ರಾಜ್ಯ ಮತ್ತು ರಾಷ್ಟ್ರ ಮಟ್ಟ ಅಲ್ಲ, ಈ ಅಂತಾರಾಷ್ಟ್ರ ಮಟ್ಟದಲ್ಲಿ ಗುರುತಿಸೋ ಅಂಥ ಒಂದು ಕೆಲಸ ಮಾಡ್ತೀನಿ. ಸೊ ಸ್ಮಾರ್ಟ್ ಸಿಟಿ ಅಂತ ತಂದರು, ಇವತ್ತು ಅರ್ಧ ಬರ್ಧ ಕೆಲಸ ಮಾಡಿದ್ರು, ಏನು ಕಂಪ್ಲೀಟ್ ಆಗಿಲ್ಲ. ಸೊ ಮುಂದಿನ ದಿನಗಳಲ್ಲಿ ಇಂಥವನ್ನೆಲ್ಲ ನಾನು ನೋಡಿ ಮ- ಹೆಸರು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಒಳ್ಳೆ ಕೆಲಸಗಳು ಮಾಡಬೇಕು ಅಂತ ನಾನು ಈ ಸಮಯದಲ್ಲಿ ಎಲ್ರಿಗೂ ಕೇಳ್ತೀನಿ. ನಿಮ್ಮ ಮತ ನಿಮ್ಮ ಹಕ್ಕು. ಸೊ ಒಳ್ಳೆಯ ನಮ್ಮಂಥ ಆ, ಅವ್ರಿಗೆ ಓಟ್ ಹಾಕಿ ಗೆಲ್ಲಿಸ್ಬೇಕು ಅಂತ ನಾನು ಕಳಕಳಿಯಾಗಿ ಮನವಿ ಮಾಡ್ತೀನಿ.